ನಾಲ್ಕು ಬಳೆಗೆ ಬರೀ 5 ರೂಪಾಯಿ ಅಂತ ನೋಡಿ ಫ್ರೆಂಡ್ಸ್.
ಹಾಂ, ಹಾಂ ಹಾಂ ಹಾಂ, 55.
55 ರೂಪಾಯಿ, 55. ಇದು ಕೂಡ 55, 55 ಇದು ಕೂಡ ಫ್ರೆಂಡ್ಸ್. ಬರೀ 60 ರೂಪಾಯಿ ಕೂಡ 55, ಇದು ಕೂಡ 60, ಬರೀ 50 ರೂಪಾಯಿ.
ಹಾಂ, ಪೀಸ್. ಹಾಂ, ಬರೀ 50 ರೂಪಾಯಿ.
ಓ, 60 ರೂಪಾಯಿ ಮಾತ್ರ ಇದು. ಬರೀ 60 ರೂಪಾಯಿ ಫ್ರೆಂಡ್ಸ್. ನಾಲ್ಕು ಬಳೆಗೆ ಬರೀ 4 ಬ್ಯಾಂಗಲ್ಸ್ ಬರೀ 55.
ಹಾಂ, ಬರೀ 60.
26 ಬ್ಯಾಂಗಲ್ಗೆ ಬರೀ 60 ರೂಪಾಯಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ನೋಡಿ.
282. ಹಾಂ, 66 ರೂಪಾಯಿ.
66 ರೂಪಾಯಿ, 66 ರೂಪಾಯಿ ಅಂತ ಇದು. ತುಂಬ ಚೆನ್ನಾಗಿದೆ. ಬರೀ 55 ಅಂತೆ ನಾಲ್ಕು ಬಳೆಗೆ, ತುಂಬ ಚೆನ್ನಾಗಿದೆ. 48, ಬರೀ 48 ರೂಪಾಯಿ ಅಂತೆ ಫ್ರೆಂಡ್ಸ್ ಇದು.
ಹಾಂ
ಬರೀ 55, ಚೆನ್ನಾಗಿದೆ.
ಹಾಂ.
ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ bangalore chikpet ಹತ್ರ ಬರೋ Mukesh Bangles ಅವ್ರದ್ದು ಹೋಲ್ಸೇಲ್ ಬ್ಯಾಂಗಲ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಎಲ್ಲ ರೀತಿಯ ಬ್ಯಾಂಗಲ್ಸ್ಗಳು ಸಿಗೋದಲ್ಲದೆ ಸ್ಟಾರ್ಟಿಂಗ್ ಬರೀ 5 ರೂಪಾಯಿಂದನೂ ಬಳೆಗಳು ಸಿಕ್ಕತ್ತೆ. ಇವತ್ತು ನಾನು ಜಸ್ಟ್ ಸ್ಯಾಂಪಲ್ ಕಲೆಕ್ಷನ್ಸ್ಗಳನ್ನ ಮಾತ್ರ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ವೆರೈಟೀಸ್ನಲ್ಲೂ ನಿಮಗೆ ಸೈಜಸ್ ಕೂಡ ಅವೈಲೇಬಲ್ ಇರುತ್ತೆ. ನೀವು ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿದ್ರೆ ಒಂದು 1000+ ವೆರೈಟೀಸ್ನ ಡೈರೆಕ್ಟ್ ನೋಡಿ ಪರ್ಚೇಸ್ ಮಾಡ್ಕೋಬಹುದು. ಪ್ಲಾಸ್ಟಿಕ್ ಬ್ಯಾಂಗಲ್ಸ್ ಆಗಿರ್ಬೋದು, ಗ್ಲಾಸ್ ಬ್ಯಾಂಗಲ್ಸ್ ಆಗಿರ್ಬೋದು, ಮತ್ತೆ ಸೆಟ್ ಬ್ಯಾಂಗಲ್ಸ್ ಆಗಿರ್ಬೋದು, ಆಂಟಿಕ್ ಬ್ಯಾಂಗಲ್ಸು, ಲ್ಯಾಮಿನೇಷನ್ ಬ್ಯಾಂಗಲ್ಸು, ಈ ಥರ ಇನ್ನೂ ತುಂಬ ವೆರೈಟೀಸ್ನ ಇವ್ರ ಶಾಪಲ್ಲಿ ನೋಡ್ಬೋದು. ಹೋಲ್ಸೇಲು ರಿಟೇಲು ಎರಡು ಆಪ್ಷನ್ಸ್ ಇರುತ್ತೆ ಫ್ರೆಂಡ್ಸ್. ನೀವು ಹೋಲ್ಸೇಲ್ಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಕೊರಿಯರ್ ಫೆಸಿಲಿಟಿ ಕೂಡ ತೊಗೋಬೋದು. ಮಿನಿಮಮ್ 5000 ಬಿಲ್ ಮಾಡಿದ್ರೆ ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಶಾಪ್ ವಿಸಿಟ್ ಮಾಡಿದ್ರೆ ಸಿಂಗಲ್ ಡಜನ್ ಕೊಡೋದಿಲ್ಲ, ಬಟ್ ಸಿಂಗಲ್ ಬಂಡಲ್ನ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಯಾರಾದರೂ ರೀಸೇಲರ್ಸ್ಗೆ ಈ ಥರ ಬ್ಯಾಂಗಲ್ಸ್ ಬೇಕು ಅಂದರೆ ಒಂದ್ಸಲ ಅವ್ರ ಶಾಪ್ಗೆ ವಿಸಿಟ್ ಮಾಡಿ. ಕಂಪ್ಲೀಟ್ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಲ್ಲ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರ ಶಾಪ್ ನೇಮ್ ಬಂದು Mukesh Bangles ಅಂತ, chikpet ನಿಯರ್ ಅವಿನ್ಯೂ ರೋಡ್ ಪಕ್ಕದಲ್ಲೇ ಬರುವಂತಹ ಕುಂಬಾರ್ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರ ಅಡ್ರೆಸ್ನ ಗೈಡ್ ಮಾಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಬನ್ನಿ ಇವಾಗ ಕಲೆಕ್ಷನ್ಸ್ನ ನೋಡ್ಕೊಂಬರೋಣ.
ಹೆಲೋ ಮ್ಯಾಮ್, ಕುಮಾರ್ಪೇಟಲ್ಲಿ RM complex ಇದೆ. RM complex ಒಳಗಡೆನೇ ಇದೆ.
ಓಕೆ, ನಿಯರ್ ಏನಾದರೂ ಇದೆಯಾ ಸರ್ ಅಡ್ರೆಸ್ಗೆ?
ನಿಯರ್ ಉಮಾ ನಾವೆಲ್ಟಿ.
ಏನು ವೆರೈಟಿ ಐಟಮ್ಸ್ ಸಿಗುತ್ತೆ ಸರ್?
ಪ್ಲಾಸ್ಟಿಕಲ್ಲಿ ಸಿಗುತ್ತೆ, ಮೆಟಲಲ್ಲಿ ಸಿಗುತ್ತೆ.
ಫುಲ್ ಬ್ಯಾಂಗಲ್ಸ್ ಗ್ಲಾಸಲ್ಲೂ ಸಿಗುತ್ತೆ, ಪ್ಲಾಸ್ಟಿಕಲ್ಲೂ ಸಿಗುತ್ತೆ.
ಹಾಂ, ಫುಲ್ ಬ್ಯಾಂಗಲ್ಸ್, ಓನ್ಲಿ ಬ್ಯಾಂಗಲ್ಸಲ್ಲಿ. ಗ್ಲಾಸಲ್ಲಿ ಫ್ಯಾನ್ಸಿ ಟೈಪ್ದು ಸಿಗುತ್ತೆ, ಸ್ಟೋನ್ಸ್ ವರ್ಕ್ ಈ ಟೈಪ್.
ಓಕೆ, ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸಿಗ್ಬೋದು ಸರ್?
5 ರುಪೀಸಿಂದ.
5 ರುಪೀಸಿಂದನೂ ಸಿಗುತ್ತಾ ಬ್ಯಾಂಗಲ್ಸ್ಗಳು?
ಹಾಂ, ಪ್ಲಾಸ್ಟಿಕ್ದು ಸಿಗುತ್ತೆ 5 ರುಪೀಸಿಂದ ಸ್ಟಾರ್ಟಿಂಗ್ ಟೈಪ್.
ಓಕೆ, ಒನ್ ಬೈ ಒನ್ ತೋರಿಸ್ಕೊಂಡು ಹೋಗಿ ಸರ್. 5 ರುಪೀಸ್ದು ಸಿಗೋದು ಒಂದು ತೋರಿಸಿ ಸರ್.
ಇದು 5 ರುಪೀಸ್ದು ಪ್ಲಾಸ್ಟಿಕ್ದು ಬರುತ್ತೆ.
ಪ್ಲಾಸ್ಟಿಕ್ ಮಕ್ಕಳಿಗೆ 5 ರುಪೀಸ್ ಇದು.
ಹಾಂ ಹಾಂ, 5 ರುಪೀಸ್.
ಅಂದರೆ ಇದು ನಾಲ್ಕು ಬಳೆಗ ಇಲ್ಲ ನಾಲ್ಕು ಬಳೆಗೆ ಬರೀ 5 ರೂಪಾಯಿ ಅಂತ ನೋಡಿ ಫ್ರೆಂಡ್ಸ್.
ಹಾಂ, ನಾಲ್ಕು ಬಳೆ. ಹಾಂ, 1 ಪೀಸ್. ಈ ಒಳಗಡೆ wholesale price.
ಅಂದರೆ ಇದು ಹೋಲ್ಸೇಲ್ ಪ್ರೈಸಾ ಅಥವಾ ರಿಟೇಲ್ಗೂ ಇದೇ ಪ್ರೈಸಾ? ಅಕಸ್ಮಾತ್ ಶಾಪಿಗೆ ಬಂದು ಏನಾದರೂ ರಿಟೇಲ್ ಬೇಕು ಅಂದರೆ ಕೊಡ್ತೀರಾ?
ರಿಟೇಲ್ ಕೊಡಲ್ಲ, ಓನ್ಲಿ ಹೋಲ್ಸೇಲ್, ಓನ್ಲಿ ಹೋಲ್ಸೇಲ್.
ರಿಟೇಲ್ ಹೋಲ್ಸೇಲ್ ಮಾತ್ರ. ಆಗ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಕೊರಿಯರ್ ಫೆಸಿಲಿಟಿ ಎಲ್ಲ ಕೊಡ್ತೀರಾ?
ಹಾಂ ಹಾಂ, Courier facility.
Okay, ಒಂದು ಸೆಟ್ 47, 47 ರೂಪಾಯಿ ಮಾತ್ರನಾ?
ಹಾಂ ಹಾಂ, 40.
ಅಂದರೆ ಈ ಒಂದು ರೋಲ್ ಫುಲ್ ಎಷ್ಟಾಗ್ಬೋದು?
280 ನೋಡಿ ಈ ಟೈಪ್.
28 ಸ್ಟೋನ್ ಇದು ಸಖತ್ತಾಗಿದೆ. ಬರೀ 280 ರುಪೀಸು ಇಷ್ಟು ಬಳೆಗೆ. ಚೆನ್ನಾಗಿದೆ ಸೆಟ್ ಬಳೆಗಳು.
ಹ್ಞೂ, ಓನ್ಲಿ 60 ರುಪೀಸ್.
60 ರೂಪಾಯಿ ಮಾತ್ರ, 60 ರುಪೀಸು ಫ್ರೆಂಡ್ಸ್.
ಹಾಂ, ಓನ್ಲಿ 60.
ಇದು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಈ ಟೈಪ್ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ.
ಈ ಥರ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ. ಸೊ ನೀವು ಬಾಕ್ಸ್ ಟು ಬಾಕ್ಸ್ ತಗೋಬೇಕು, ಬಂಡಲ್ ಟು ಬಂಡಲೇ ತಗೋಬೇಕು.
ಹಾಂ, ಬಾಕ್ಸ್ ಟು ಬಾಕ್ಸ್. ಹಾಂ, ಹೋಲ್ಸೇಲ್ ಮಾತ್ರ.
ಹೋಲ್ಸೇಲ್ ಮಾತ್ರ ಇರುತ್ತೆ, ಸೊ ರಿಟೇಲ್ ಇರೋದಿಲ್ಲ.
ಈ ಟೈಪ್.
ಜಾಸ್ತಿ ಕ್ವಾಂಟಿಟಿ ತಗೊಂಡ್ರೆ ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ ನೋಡಿ.
ಹಾಂ,
ಇದೆಲ್ಲ ಸಿಗುತ್ತೆ. ಮಿನಿಮಮ್ ಎಷ್ಟು ಬಿಲ್ ಮಾಡಬೇಕು ಸರ್ ಕೊರಿಯರ್ ಫೆಸಿಲಿಟಿಗೆ?
ಮಿನಿಮಮ್ 5000.
5000 ಬಿಲ್ ಮಾಡಬೇಕು.
ಹಾಂ, ಮಿನಿಮಮ್ 5000.
ಶಾಪಿಗೆ ಬಂದರೆ ಎಷ್ಟು ಬೇಕಾದರೂ ತಗೋಬೋದು.
ಎಷ್ಟು ಅದು? ಹಾಂ ಹಾಂ ಹಾಂ, Bundle to bundle.
ಒಟ್ನಲ್ಲಿ ಬಂಡಲ್ ಟು ಬಂಡಲ್ ತಗೋಬೇಕು. Okay sir, ಇದು ವೈಟಲ್ಲಿ ಫ್ರೆಂಡ್ಸ್ ಚೆನ್ನಾಗಿದೆ.
ಈ ಟೈಪ್. ಹಾಂ, ಓನ್ಲಿ 60 ರುಪೀಸ್.
ಇದೆಲ್ಲ ಎಷ್ಟು ಸರ್?
ಹಾಂ, 60.
ಕೂಡ ಬರೀ 60 ಫ್ರೆಂಡ್ಸ್. ಹೊರಗಡೆ ಹೋದ್ರೆ ಇದು ನಿಮಗೆ 100 ರುಪೀಸ್ ಇಲ್ಲದೆ ಸಿಗೋದೇ ಇಲ್ಲ. ಸೊ ಜಾಸ್ತಿ ಕ್ವಾಂಟಿಟಿ ತೊಗೊಂಡು ಹೋಗ್ಬೋದು.
ಹಾಂ, ರಿಟೇಲ್ ಅವ್ರು ಆರಾಮಾಗಿ 100 ರೂಪಾಯಿ ಮಾಡ್ಬೋದು.
ಯಾರಾದರೂ ಬಿಸ್ನೆಸ್ ಪರ್ಪಸ್ಸಿಗೆ ಮಾಡ್ಬೋದು.
ಹಾಂ
ಬಿಸ್ನೆಸ್ ಪರ್ಪಸ್ಸಿಗೆ ಯಾರಾದರೂ ಅಂಗಡಿ ಇಟ್ಟಿದ್ರೆ ಆರಾಮಾಗಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು.
ಹಾಂ, ಈ ಟೈಪ್.
12 ಕಲರ್ ಬಾಕ್ಸಲ್ಲಿ ಮಿಕ್ಸ್ ಬರುತ್ತೆ.
ಓಕೆ, 55 ರೂಪಾಯಿ.
ಒಂದು ಸೆಟ್ 55. ಹಾಂ, ಒಂದು ಬಾಕ್ಸಲ್ಲಿ 12 ಕಲರ್ಸ್ ಮಿಕ್ಸ್ ಬರುತ್ತೆ, ಸಿಂಗಲ್ ಸೈಜ್ ಬರುತ್ತೆ.
ಒಂದು ಸೆಟ್ಟು 55 ರೂಪಾಯಿ ಅಂತೆ ನೋಡಿ. 12 ಕಲರ್ಸ್ ಮಿಕ್ಸ್ ಬರುತ್ತೆ, Single size. Okay.
ಈ ಒಳಗಡೆ ತುಂಬ ಡಿಸೈನ್ಸ್ ಇದೆ.
ಇನ್ನು ತುಂಬ ವೆರೈಟಿ ಬ್ಯಾಂಗಲ್ಸ್ ಇದೆ ಫ್ರೆಂಡ್ಸ್, ಸಖತ್ತಾಗಿದೆ.
ಇದು 60 ರುಪೀಸ್ದು.
ಇದು ಕೂಡ 60 ರೂಪಾಯಿ, ಚೆನ್ನಾಗಿದೆ.
ಹಾಂ,
ತುಂಬ ಡಿಸೈನ್ಸ್ ಇದೆ.
ಇದು 2 ಪೀಸ್.
ಕ್ರಿಸ್ಟಲ್ ಅಲ್ಲಿ 2 ಪೀಸ್ ಬ್ಯಾಂಗಲ್ ಫ್ರೆಂಡ್ಸ್ ಇದು.
ಹಾಂ, ಓನ್ಲಿ 60 ರುಪೀಸ್.
ಇದೆಷ್ಟು? ಇದು ಕೂಡ 60 ರೂಪಾಯಿ.
ಹಾಂ, 60 ರೂಪಾಯಿ.
ಓಕೆ, ಇದರಲ್ಲಿ ಎಲ್ಲ ಸೈಜಸ್ ಅವೈಲಬಲ್?
ಹಾಂ, ಸೈಜ್ ಬಾಕ್ಸಲ್ಲಿ ಮಿಕ್ಸ್ ಇದೆ.
ಮಿಕ್ಸ್ ಇರುತ್ತೆ.
2 8 2 6 2 4 ಮೂರು ಸೈಜ್ ಮಿಕ್ಸೇ ಬರುತ್ತೆ.
ಓಕೆ ಓಕೆ, ಇದರಲ್ಲಿ ಮಿಕ್ಸ್ ಸೈಜ್ ಇರುತ್ತೆ ಫ್ರೆಂಡ್ಸ್ ಈ ಬಾಕ್ಸಲ್ಲಿ. ಓಕೆ. ಹ್ಞೂ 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 55, ಇದು ಕೂಡ 55.
ಓನ್ಲಿ 55. ಹಾಂ
ಚೆನ್ನಾಗಿದೆ ಸರ್, ಬರೀ 55 ರೂಪಾಯಿ.
ಹಾಂ, ಬರೀ 55.
ಇದರಲ್ಲೂ ಸೈಜಸ್ ಸಿಗತ್ತಾ?
ಹಾಂ, ಸೈಜಸ್ ಮಿಕ್ಸ್ ಮಿಕ್ಸ್ ಬರುತ್ತೆ.
ಓಕೆ, ಸೈಜಸ್ ಇದರಲ್ಲಿ ಮಿಕ್ಸ್ ಇರುತ್ತೆ ಫ್ರೆಂಡ್ಸ್. ಹ್ಞೂ ಹ್ಞೂ ಇದರಲ್ಲೂ 12 ಕಲರು, 55 ಇದು ಕೂಡ.
12 ಕಲರ್ಸ್ ಬರುತ್ತೆ. ಓನ್ಲಿ 55. ಹಾಂ, 55 ರೂಪಾಯಿ.
ಇದರಲ್ಲೆಲ್ಲ ಒಂದೇ ಸೈಜ್ ಇದೆ ಅಲ್ಲ?
ಹಾಂ, ಒಂದೇ ಸೈಜ್.
2.8 ಮಾತ್ರ ಇದೆ.
ಹಾಂ, 2.8.
ಬೇರೆ ಸೈಜು ಸಿಗತ್ತಾ?
ಹಾಂ, 2 8 2 6 2 4 2 2 ಸಿಗುತ್ತೆ ಸಿಗುತ್ತೆ, ಬೇರೆ ಬೇರೆ ಬಾಕ್ಸ್.
ಸಿಗುತ್ತೆ, ಬೇರೆ ಬೇರೆ ಬಾಕ್ಸ್ ತಗೋಬೇಕು. ಓಕೆ, ಇದು 55 ರೂಪಾಯಿ.
ಹಾಂ, ಇದು 55 ರೂಪಾಯಿ.
ಓ ಸೂಪರ್, ಚೆನ್ನಾಗಿದೆ ಸರ್.
60 ರೂಪಾಯಿದು.
ಇದು ಕೂಡ 60?
ಹಾಂ, ಸಿಂಗಲ್ ಸೈಜ್ ಬರುತ್ತೆ, 12 ಕಲರ್ ಮಿಕ್ಸ್ ಬರುತ್ತೆ.
ತುಂಬ ಚೆನ್ನಾಗಿದೆ. ಬ್ಯಾಂಗಲ್ಸ್ ಅಂತೂ ಸಖತ್ತಾಗಿದೆ ಫ್ರೆಂಡ್ಸ್, ಬರೀ 60 ರೂಪಾಯಿ. ಸೊ ಬಿಸ್ನೆಸ್ ಪರ್ಪಸ್ಸಿಗೆ ಯಾರಿಗಾದ್ರೂ ಬೇಕು ಅಂದರೆ ಶಾಪಿಗೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ.
ಈ ಟೈಪ್ ಓನ್ಲಿ 55.
ಇದು ನೋಡಿ, ಇದು ಕೂಡ 55.
ಹಾಂ ಹಾಂ, ಸಿಂಗಲ್ ಸೈಜ್ 12 ಕಲರ್ ಮಿಕ್ಸ್ ಬರುತ್ತೆ.
ಇದರಲ್ಲಿ ಸೈಜ್ ಮಿಕ್ಸ್ ಇದೆಯಾ? ಇದು ಸಿಂಗಲ್ ಸೈಜು, 12 ಕಲರ್ ಮಿಕ್ಸ್ ಬರುತ್ತೆ.
ಹಾಂ ಹಾಂ ಹಾಂ, ಟೈಪ್ ಬೇಕಂದರೆ ಓನ್ಲಿ 60 ರುಪೀಸ್.
ಸೈಜಲ್ಲಿ ಸಿಂಗಲ್ಸ್ ಇದೆ. ಸೊ ಬೇಕು ಅಂದರೆ ಬೇರೆ ಬಾಕ್ಸ್ ತೊಗೋಬೇಕು ನೀವು. ಓಕೆ. ಇದು ಕೂಡ 60, ಮಿಕ್ಸ್ ಸೈಜು.
ಹಾಂ, ಸೈಜ್ ಮಿಕ್ಸ್ ಬರುತ್ತೆ ಬಾಕ್ಸಲ್ಲಿ. ಹಾಂ ಹಾಂ ಹಾಂ, ಓನ್ಲಿ 60 ರೂಪಾಯಿ.
ಓಕೆ, ಒಂದು ಬಾಕ್ಸಲ್ಲಿ ಬೇರೆ ಬೇರೆ ಸೈಜಸ್ಸು ಸಿಗತ್ತೆ, 60 ರೂಪಾಯಿ. Okay sir, ಎಲ್ಲ ಸಿಗತ್ತೆ.
small size, big size ಎಲ್ಲ ಸಿಗುತ್ತೆ.
ಓಕೆ,
ಓನ್ಲಿ 50 ರುಪೀಸ್.
ಬರೀ 50 ರೂಪಾಯಿ.
ಹಾಂ, ಬರೀ 50 ರೂಪಾಯಿ.
ಓ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಬರೀ 50 ರೂಪಾಯಿ ಅಂತ ಫ್ರೆಂಡ್ಸ್ ಇದು.
ಬರೀ
ಓಕೆ, ಇದರಲ್ಲಿ ಸೈಜಸ್ಸು ಮಿಕ್ಸ್ ಇದೆಯಾ? ಸಿಂಗಲ್ಲ ಮಿಕ್ಸ್ ಇದೆ.
ಸೈಜ್ ಮಿಕ್ಸ್. ಹಾಂ, 2 4 2 6 2 8.
Okay okay, black
ಹಾಂ, ಈ ಟೈಪ್ ಕ್ರಿಸ್ಟಲ್ದು 4 ಪೀಸ್.
crystal 4 piece bangle friends ಇದು.
ಹಾಂ, 4 piece bangles, only 60 rupees.
okay, ಒಂದು ಓಪನ್ ಮಾಡಿ ಸರ್.
Open.
ನೋಡಿ, ಈ ಥರ ಬರುತ್ತೆ, ಚೆನ್ನಾಗಿದೆ ಬ್ಯಾಂಗಲ್.
ಈ ಒಳಗಡೆ 5 ಕಲರ್ಸ್ನು ಬರುತ್ತೆ.
ಹೌದಾ, ಕಲರ್ಸು ಸಿಗತ್ತಾ?
ಹಾಂ, ಬೇರೆ ಬೇರೆ ಕಲರ್
ಓ ನೋಡಿ, 5 ಕಲರ್ ಬರತ್ತಂತೆ. ಸೊ ನಾವು ಬ್ಲ್ಯಾಕ್ ತೋರಿಸ್ತಾ ಇದೀವಿ, ನೀವು ಬೇಕಂದ್ರೆ ಬೇರೆ ಕಲರ್ಸು ತಗೋಬಹುದು.
ನೋಡಿ.
ಕ್ರಿಸ್ಟಲ್ ಅಲ್ಲಿ ತುಂಬಾ ಚೆನ್ನಾಗಿದೆ.
ಹಾಂ, ನೋಡಿ, white colour ಓನ್ಲಿ 60 rupees.
4 ಪೀಸ್ಗೆ ಎಷ್ಟು ಸರ್? 60 ರೂಪಾಯಿ ಮಾತ್ರ ಇದು. ಓಕೆ ಸರ್, ಇದರಲ್ಲಿ ವೈಟ್ ಕಲರ್ ಇದೆ ನೋಡಿ, white colour, multi colour.
White colour, white multi,
So ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಕೂಡ ಸಿಗತ್ತೆ.
gold multi.
Sizes available ಇದೆ ನೋಡಿ. ಇದೆಲ್ಲ ಮಿಕ್ಸ್ ಸೈಜು, 2 4 2 6 2 8 ಎಲ್ಲ ಇದೆ.
ಹಾಂ, ಮಿಕ್ಸ್. ಇದು 5 ಕಲರ್ ಬರುತ್ತೆ.
ಓಕೆ, ಇದು ಕೂಡ 5 ಕಲರ್ ಚೆನ್ನಾಗಿದೆ. ಕ್ರಿಸ್ಟಲ್ ಅಲ್ಲಿ ಬ್ಯಾಂಗಲ್ಸ್ ಬರೀ 60 ರೂಪಾಯಿ ಫ್ರೆಂಡ್ಸ್. 4 ಬಳೆಗೆ ಬರೀ 60 ರೂಪಾಯಿ, ಚೆನ್ನಾಗಿದೆ.
ಹಾಂ, ಬರೀ ಬೇಕಂದರೆ ಓನ್ಲಿ 55, 4 ಬ್ಯಾಂಗಲ್ಸ್.
4 ಬ್ಯಾಂಗಲ್ಸ್ ಬರೀ 55.
ಹಾಂ, ಕ್ರಿಸ್ಟಲ್ದು.
ಸೂಪರ್ ಸರ್, ಚೆನ್ನಾಗಿದೆ. ಇದು ಸೈಜ್ ಮಿಕ್ಸ್ ಇದೆಯಾ?
ಹಾಂ, ಸೈಜ್ ಮಿಕ್ಸ್, ಸೈಜ್ ಮಿಕ್ಸ್ ಬರುತ್ತೆ.
ಓಕೆ, ಒಂದು ಬಾಕ್ಸಲ್ಲಿ ಸೈಜ್ ಮಿಕ್ಸ್ ಇದೆ. ಓಕೆ.
ಈ ಟೈಪ್ ಸೆಟ್ ವೆಲ್ವೆಟ್ ಮತ್ತು metal mix set,
ಓ okay, velvet metal mix ಅಂತೆ, ತುಂಬ ಚೆನ್ನಾಗಿದೆ ಸರ್. ಎಷ್ಟು?
only 60 rupees.
ಇದು ಕೂಡ 60.
ಹಾಂ, 26 ಬ್ಯಾಂಗಲ್ಸ್ ಬರುತ್ತೆ.
ವಾವ್ ಸೂಪರ್. 26 ಬ್ಯಾಂಗಲ್ಗೆ ಬರೀ 60 ರೂಪಾಯಿ ಫ್ರೆಂಡ್ಸ್ ಇದು. ಹೊರಗಡೆ ಆರಾಮಾಗಿ ನೀವು 100 150 ಸೈಜಸ್ ಮಿಕ್ಸ್ ಇರುತ್ತೆ ಒಂದು ಬಾಕ್ಸಲ್ಲಿ.
ಸೈಜ್ ಮಿಕ್ಸ್ ಬರುತ್ತೆ. ಸೈಜ್ ಹಾಂ,
ತುಂಬ ಚೆನ್ನಾಗಿದೆ ನೋಡಿ.
2 8 2 6 2 4.
ಬೇರೆ ಬೇರೆ ಕಲರ್ಸು ಸಿಗತ್ತಾ?
ಹಾಂ, 3 ಕಲರ್ ಈ ಒಳಗಡೆ ಸಿಗುತ್ತೆ. ರೋಸ್ ಗೋಲ್ಡ್ ಕಲರ್.
ಓಕೆ, ಹಾಂ ನೋಡಿ, ಸೇಮ್ ಅಲ್ಲೇ ನೆಕ್ಸ್ಟ್ ಕಲರು. ಸೊ ಬೇರೆ ಬೇರೆ ಕಲರ್ಸು ಅವೈಲಬಲ್ ಇದೆ ಫ್ರೆಂಡ್ಸ್.
ಹಾಂ, ಇದು rose gold colour.
Gold colour, wow ಸಖತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ಹ್ಞೂ
ಬರೀ 60 ರೂಪಾಯಿ ಫ್ರೆಂಡ್ಸ್ ಇದೆಲ್ಲ. ಆರಾಮ ಪರ್ಚೇಸ್ ಮಾಡ್ಕೋಬೋದು. ಬಿಸ್ನೆಸ್ ಪರ್ಪಸ್ಸಿಗಂತೂ ತುಂಬ ಚೆನ್ನಾಗಿದೆ.
ಹಾಂ,
ಚೆನ್ನಾಗಿ ನೀವು ಸೇಲ್ ಮಾಡ್ಕೋಬೋದು. ಇಲ್ಲಿ ಬರೀ 60 ರೂಪಾಯಿ 50 ರೂಪಾಯಿ ತೊಗೊಂಡು ಹೋಗಿ ನೀವು ಹೊರಗಡೆ ಒಂದು 100 150 ರೂಪಾಯಿ ಸೇಲ್ ಮಾಡ್ಕೋಬೋದು ಫ್ರೆಂಡ್ಸ್. ಚೆನ್ನಾಗಿದೆ ಬ್ಯಾಂಗಲ್ಸ್ಗಳು.
ಓನ್ಲಿ 60 ರುಪೀಸ್.
ಇದು 60 ರೂಪಾಯಿ.
ಹಾಂ, 12 ಕಲರ್ ಮಿಕ್ಸ್ ಬರುತ್ತೆ.
ಓಕೆ, 12 ಕಲರ್ ಮಿಕ್ಸ್ ಬರತ್ತಂತೆ, ಬರೀ 60 ರೂಪಾಯಿ, Single size.
ಸಿಂಗಲ್ ಸೈಜ್ ಬರುತ್ತೆ.
Okay ನೋಡಿ, ಬೇರೆ ಬೇರೆ ಥರ ಸಿಗುತ್ತೆ ಇದರಲ್ಲಿ, ಬೇರೆ ಬೇರೆ ಡಿಸೈನ್ಸ್ ಕಲರ್ಸ್ಗಳು ಸಿಗುತ್ತೆ ನಿಮಗೆ. ಓಕೆ, ನೆಕ್ಸ್ಟು.
12 ಕಲರ್ ಮಿಕ್ಸ್ ಬರುತ್ತೆ.
ಹ್ಞೂ ಹ್ಞೂ ಬರೀ 80 ರೂಪಾಯಿ ಇದು.
ಓನ್ಲಿ 80 ರುಪೀಸ್. ಹಾಂ,
ಓಕೆ, ಬರೀ 80 ರೂಪಾಯಿ ಅಂತ ನೋಡಿ. ಇದು ಚೆನ್ನಾಗಿದೆ. ಇದರಲ್ಲೂ ಕೂಡ ನಿಮಗೆ 12 ಕಲರ್ಸ್ ಇದೆ ನೋಡಿ ಬಾಕ್ಸಲ್ಲಿ.
ಈ ಟೈಪ್ ಜುಮ್ಕಿದು ಬೇಕಂದರೆ ಓನ್ಲಿ 55.
ಜುಮ್ಕಿ ಬರೀ 55.
ಹಾಂ, ಈ ಒಳಗಡೆ ಕಲರ್ಸ್ನು ಬರುತ್ತೆ.
ಓಕೆ, ಇದ್ರಲ್ಲಿ ಕಲರ್ಸ್ ಕೂಡ ಸಿಗತ್ತೆ.
ಹಾಂ, 6 ಕಲರ್ಸ್ ಬರುತ್ತೆ.
6 ಕಲರ್ ಬರತ್ತಂತೆ. ಸೊ ನಾವು ವೈಟ್ ತೋರಿಸ್ತಾ ಇದ್ದೀವಿ. ಇದು ಬಂದು 50 ರೂಪಾಯಿ, 55 ರುಪೀಸು, 55 ರೂಪಾಯಿ ಫ್ರೆಂಡ್ಸ್.
55, 55.
ಇದು ಮಿಕ್ಸ್ ಸೈಜು ಒಂದು ಬಾಕ್ಸಲ್ಲಿ.
ಸೈಜ್ ಮಿಕ್ಸ್ ಬರುತ್ತೆ ಬಾಕ್ಸಲ್ಲಿ.
Okay sir.
ಈ ಟೈಪ್ ಸ್ಟೋನ್ಸ್ ಬೇಕಂದರೆ.
ಸ್ಟೋನ್ ಬ್ಯಾಂಗಲ್ಲು ತುಂಬ ಚೆನ್ನಾಗಿದೆ.
ಹಾಂ,
ಎಷ್ಟು ಸರ್ ಇದು?
ಓನ್ಲಿ 66.
ಇದು 66, 66 ರೂಪಾಯಿ, 66 ರೂಪಾಯಿ ಅಂತ ಇದು.
ಹಾಂ, 66 ರೂಪಾಯಿ.
ತುಂಬ ಚೆನ್ನಾಗಿದೆ.
ವೈಟ್ ಕಲರ್ಸ್ನು ಇದೆ, ವೈಟ್ ಕಲರ್ನು ಬರುತ್ತೆ.
ಫ್ಯಾನ್ಸಿ ಬ್ಯಾಂಗಲ್ ಎಷ್ಟು ಚೆನ್ನಾಗಿದೆ ಅಂತ. ವೈಟ್ ಕಲರು ಸಿಗತ್ತಾ?
ಹಾಂ,
ಓ ಸೂಪರು ಸರ್, ಚೆನ್ನಾಗಿದೆ. ಬರೀ 66 ರೂಪಾಯಿ. ಇದೊಂಥರ ಗೆಜ್ಜೆ ಟೈಪ್ ಇದೆ ನೋಡಿ, 60 ರೂಪಾಯಿ.
ಓನ್ಲಿ 60 ರುಪೀಸ್.
ಗೆಜ್ಜೆ ಟೈಪ್ ಇದೆ ನೋಡಿ, ಚೆನ್ನಾಗಿದೆ. ಬರೀ 60 ರೂಪಾಯಿ ಅಂತೆ ಎರಡು ಬ್ಯಾಂಗಲ್ಗೆ. ಕಲರ್ಸ್ ಇದೆಯಾ ಸರ್?
ಹಾಂ, ಈ ಒಳಗಡೆ ಬ್ಲ್ಯಾಕ್ ಕಲರ್ ಬರುತ್ತೆ, ವೈಟ್ ಕಲರ್ ಬರುತ್ತೆ.
ಓಕೆ, ವೈಟು ಬ್ಲ್ಯಾಕ್ ಎಲ್ಲ ಬೇರೆ ಬೇರೆ ಕಲರ್ಸ್ ಸಿಗುತ್ತೆ ಫ್ರೆಂಡ್ಸ್.
ಹಾಂ,
ಓಕೆ, ಸೈಜಸ್ ಕೂಡ ಅವೈಲಬಲ್ ಇದೆ.
ಸೈಜಸ್ ಮಿಕ್ಸ್ ಬರುತ್ತೆ.
ಓಕೆ ನೋಡಿ, ಸೈಜಸ್ ಮಿಕ್ಸ್ ಬರುತ್ತೆ.
ಸೈಜಸ್ ಮಿಕ್ಸ್ ಬರುತ್ತೆ ಬಾಕ್ಸಲ್ಲಿ.
ಈ ಥರ ಪ್ಯಾಕೆಟಲ್ಲಿ ರೆಡಿ ಮಾಡಿದ್ದಾರೆ ನೋಡಿ. ಮಿಕ್ಸ್ ಸೈಜಸ್ಸು ಸಿಗುತ್ತೆ ಒಂದು ಬಾಕ್ಸಲ್ಲಿ. ಎಷ್ಟು ಸೆಟ್ ಇದೆ ಸರ್ ಇದರಲ್ಲಿ ಒಂದು ಬಾಕ್ಸಲ್ಲಿ?
ಬಾಕ್ಸಲ್ಲಿ 12 ಯಾ 15 ಸೆಟ್ಸ್ ಬರುತ್ತೆ.
Okay, 12 to 15 sets.
ಹಾಂ,
Okay ನೋಡಿ, ನೆಕ್ಸ್ಟ್ ಇದು ಮೆಟಲ್ಲ?
ನೋಡಿ. ಹಾಂ, ಮೆಟಲ್ ಓನ್ಲಿ 60 ರುಪೀಸ್.
ಓಕೆ, ಚೆನ್ನಾಗಿ. ಬರೀ 60 ರೂಪಾಯಿ.
ಹಾಂ
ಹೊರಗಡೆ ಇದು 100 ರೂಪಾಯಿ, 120 ರೂಪಾಯಿ ಗ್ಯಾರಂಟಿ ಇದೆ. ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ.
ಹಾಂ
ಸೈಜಸ್ ಕೂಡ ಅವೈಲಬಲ್ ಇದೆ ಇದರಲ್ಲಿ.
ಹಾಂ, ಬಾಕ್ಸಲ್ಲಿ ಸೈಜ್ ಮಿಕ್ಸ್ ಬರುತ್ತೆ.
ಓಕೆ ಓಕೆ ನೋಡಿ, ಈ ಥರ ಬರುತ್ತೆ.
5 ಕಲರ್ ಬರುತ್ತೆ.
ಸೈಜಸ್ ಬೇರೆ ಬೇರೆ ಸಿಗುತ್ತೆ ಫ್ರೆಂಡ್ಸ್.
5 ಕಲರ್. ಈ ಟೈಪ್ ಜುಮ್ಕಿದು ಓನ್ಲಿ 55.
ನೋಡಿ ಜುಮ್ಕಿ ತುಂಬ ಚೆನ್ನಾಗಿದೆ. 55 ಅಷ್ಟೇನಾ?
ಹಾಂ, 55 ರೂಪಾಯಿ.
ಓ, ಬರೀ 55 ಅಂತೆ. 4 ಬಳೆಗೆ ತುಂಬ ಚೆನ್ನಾಗಿದೆ.
ಬಾಕ್ಸಲ್ಲಿ 12 ಸೆಟ್ಸ್ ಬರುತ್ತೆ.
12 ಸೆಟ್ಸ್ ಇದೆ.
ಸೈಜ್ ಮಿಕ್ಸ್ ಬರುತ್ತೆ.
ಸೈಜು ಕೂಡ ಇದೆ. ಓಕೆ, ಈ ಒಂದು ಬಾಕ್ಸಲ್ಲಿ ಬೇರೆ ಬೇರೆ ಸೈಜಸ್ ಸಿಗುತ್ತೆ.
ಹಾಂ ಹಾಂ, ಕಲರ್ಸ್ ಬರುತ್ತೆ.
ಕಲರ್ಸ್ ಇದೆಯಾ ಸರ್ ಇದರಲ್ಲಿ? ಕಲರ್ಸ್ ಕೂಡ ಸಿಗುತ್ತಾ?
ಹಾಂ, 2 ಪೀಸ್ ಜುಮ್ಕಿ.
ಓಕೆ ಓಕೆ, ನೆಕ್ಸ್ಟ್ ವೆರೈಟಿ ನೋಡಿ ಎಷ್ಟು ಚೆನ್ನಾಗಿದೆ.
ಹಾಂ, ಸ್ಪ್ರಿಂಗ್ ಇದೆ.
ಹಾಂ, ಸ್ಪ್ರಿಂಗ್ ಬ್ಯಾಂಗಲ್ಲು ಸೂಪರು.
ಹಾಂ,
ಓ ಚೆನ್ನಾಗಿದೆ ಸರ್. ಎಷ್ಟಿದು?
48.
48, ಬರೀ 48 ರೂಪಾಯಿ ಅಂತೆ ಫ್ರೆಂಡ್ಸ್ ಇದು.
ಹಾಂ,
ಚೆನ್ನಾಗಿದೆ. ಇದರಲ್ಲೇನು ಗೋಲ್ಡು ಅಷ್ಟೇನಾ ಅಥವಾ black colour?
black colour, white colour ಎಲ್ಲ ಕಲರ್ ಸಿಗುತ್ತೆ.
Okay, black, white, gold 3 ಕಲರ್ ಸಿಗುತ್ತೆ.
ಹಾಂ ಹಾಂ, ಸೈಜಸ್ ಬಾಕ್ಸಲ್ಲಿ ಮಿಕ್ಸ್ ಬರುತ್ತೆ.
ಸೈಜಸ್ ಕೂಡ ಸಿಗುತ್ತೆ ಫ್ರೆಂಡ್ಸ್. ಹೌದಾ?
ಈ ಟೈಪ್ ಪ್ಯಾಕಿಂಗ್ ಬರುತ್ತೆ.
ಹಾಂ ನೋಡಿ, ಈ ಥರ ಪ್ಯಾಕಿಂಗ್ ಬರುತ್ತೆ.
12 ಸೆಟ್ಸ್ ಬರುತ್ತೆ ಈ ಒಳಗಡೆ.
12 sets, mix sizes.
ಹಾಂ, mix sizes.
Okay sir.
ಈ ಟೈಪ್ ನೋಡಿ ಜುಮ್ಕಿ ಓನ್ಲಿ 66, ಓನ್ಲಿ 66.
66 ರೂಪಾಯಿ, ಬರೀ 66 ಅಂತೆ.
8 ಬ್ಯಾಂಗಲ್ಸ್ ಬರುತ್ತೆ.
8 ಬ್ಯಾಂಗಲ್ ಇದೆ ಇದರಲ್ಲಿ, ಬರೀ 66. ಇದೆಲ್ಲ ಫ್ಯಾನ್ಸಿ ಡಿಸೈನ್ಸು, ತುಂಬ ಟ್ರೆಂಡ್ ಇರೋವಂಥದ್ದು ನೋಡಿ.
ಬಾಕ್ಸಲ್ಲಿ ಸೈಜ್ ಮಿಕ್ಸ್ ಬರುತ್ತೆ.
ಬೇರೆ ಬೇರೆ ಈ ಥರ ಸೆಟ್ ಮಾಡಿ ಇಟ್ಟಿದ್ದಾರೆ. ಮಿಕ್ಸ್ ಸೈಜಸ್ ಅಲ್ಲ ಸರ್?
ಹಾಂ, ಮಿಕ್ಸ್ ಸೈಜಸ್. ಈ ಒಳಗಡೆ 15 ಕಲರ್ಸ್ ಬರುತ್ತೆ.
15 ಕಲರ್ಸಾ?
ಹಾಂ,
ಓ, ಇದರಲ್ಲೇ 15 ಕಲರ್ ಬರುತ್ತಂತೆ ನೋಡಿ, ಚೆನ್ನಾಗಿದೆ.
15 ಕಲರ್ಸ್ ಬರುತ್ತೆ.
Okay sir.
ಈ ಟೈಪ್ 2 ಪೀಸ್ ಓನ್ಲಿ 55.
2 ಪೀಸ್ ಬರೀ 55, ಚೆನ್ನಾಗಿದೆ.
ಹಾಂ, ಬಾಕ್ಸಲ್ಲಿ ಸೈಜ್ ಮಿಕ್ಸೇ ಬರುತ್ತೆ.
ಓಕೆ, ಒಂದು ಬಾಕ್ಸಲ್ಲಿ ಡಿಫ್ರೆಂಟ್ ಸೈಜಸ್ ಕೂಡ ಇದೆ.
ಹಾಂ, 12 ಪೇರ್ ಬರುತ್ತೆ.
ಬರೀ 55 ರೂಪಾಯಿ, ಚೆನ್ನಾಗಿದೆ.
ಹಾಂ
ಕಲರ್ಸು ಗೋಲ್ಡ್ ಅಷ್ಟೇನಾ ಸರ್?
ಹಾಂ, ಇದೆ ಕಲರ್ ಒಂದು.
ಓಕೆ, ಗೋಲ್ಡ್ ಮಾತ್ರ.
ಹಾಂ, ಓನ್ಲಿ 60 ರೂಪಾಯಿ.
ಬರೀ 60 ರೂಪಾಯಿ.
ಹಾಂ, ಬರೀ 60 ರೂಪಾಯಿ.
ಓಕೆ, ಎಷ್ಟು ಚೆನ್ನಾಗಿದೆ ನೋಡಿ, ಬರೀ 60 ರೂಪಾಯಿ ಅಂತೆ ಫ್ರೆಂಡ್ಸ್ ಇದು.
ಕಲರ್ಸ್ನು ಬರುತ್ತೆ,
ತುಂಬ ಚೆನ್ನಾಗಿದೆ. ಇದರಲ್ಲೂ ಕಲರ್ಸ್ ಕೂಡ ಸಿಗುತ್ತೆ, ಸೈಜಸ್ಸು ಅವೈಲಬಲ್ ಇದೆ.
ಸೈಜಸ್ನು ಮಿಕ್ಸ್ ಬರುತ್ತೆ.
ಓಕೆ ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ನೋಡಿ, ಓನ್ಲಿ 55.
ಓಕೆ, ಬರೀ 55. ಬ್ಲ್ಯಾಕಲ್ಲಿ ನೋಡಿ ಚೆನ್ನಾಗಿದೆ. ಬರೀ 55 ರೂಪಾಯಿ. ಟೂ ಬ್ಯಾಂಗಲ್, ಬೇರೆ ಬೇರೆ ಕಲರ್ ಸಿಗುತ್ತೆ.
ಕಲರ್ಸ್ನು ಬರುತ್ತೆ. ಹಾಂ, ರೋಸ್ ಗೋಲ್ಡ್, ಗೋಲ್ಡ್ ಮತ್ತು black ಎಲ್ಲ colours.
Rose gold, okay, gold, black, rose gold ಇದೆಲ್ಲ ಸಿಗುತ್ತೆ. ಸೈಜಸ್ ಕೂಡ ಅವೈಲಬಲ್ ಇದೆ ನೋಡಿ. Metal bangles
Full box 195.
full box 195 ಅಷ್ಟೇನಾ?
ಹಾಂ ಹಾಂ, 36 ಕಲರ್ಸ್ ಬರುತ್ತೆ.
ಓ, 36 colour full box ನಿಮಗೆ 190 ರುಪೀಸ್ ಮಾತ್ರ, 195 ರುಪೀಸ್ ಮಾತ್ರ.
size mix ಬರುತ್ತೆ. 195.
ಇದ್ರಲ್ಲಿ 4 ಸೈಜ್ ಇದೆ ಫ್ರೆಂಡ್ಸ್ ಇದು.
28 26 24 22.
ಓಕೆ, ಚೆನ್ನಾಗಿದೆ ನೋಡಿ.
36 ಕಲರ್ಸ್ ಬರುತ್ತೆ.
36 ಕಲರ್ಸ್ ಸಿಗುತ್ತೆ ನೋಡಿ.
ಹಾಂ, ಇದು ವೆಲ್ವೆಟ್ದು.
ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಸಿಗ್ತಾ ಹೋಗುತ್ತೆ. ಇದು ವೆಲ್ವೆಟ್ ಬ್ಯಾಂಗಲ್ಲ ಇದು?
ಹಾಂ, ಓನ್ಲಿ 200 rupees box.
ಒಂದು ಬಾಕ್ಸ್ಗೆ ಬರೀ 200.
ಹಾಂ, 48 ಕಲರ್ಸ್ ಬರುತ್ತೆ.
ಓಕೆ, 48 ಕಲರ್ಸ್ ಬರುತ್ತೆ.
ಹಾಂ, ಇದು ಒಂದು ಬೇರೆ ಡಿಸೈನ್.
ನೋಡಿ ಇದು.
ಈ ಒಳಗಡೆನೂ 36 ಕಲರ್ಸ್ ಬರುತ್ತೆ.
ಓಕೆ ಓಕೆ, ಇದು ಕೂಡ 200 ರುಪೀಸು ಒಂದು ಬಾಕ್ಸಿಗೆ.
ಇದನ್ನು 200 ರುಪೀಸ್ ಬಾಕ್ಸ್. ಹಾಂ ಹಾಂ, ಮ್ಯಾರೇಜ್ಗೆ ಹಾಕೋಕ್ಕೆ ಇದು ಸೈಜ್ ಮಿಕ್ಸ್ ಬರುತ್ತೆ.
ಓಕೆ, ಸೂಪರ್. ಸೊ ವೆಡ್ಡಿಂಗ್ ಬ್ಯಾಂಗಲ್ಲು ತುಂಬ ಚೆನ್ನಾಗಿದೆ ನೋಡಿ.
ಹಾಂ, wedding bangle
ಸೊ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಫ್ರೆಂಡ್ಸ್ ವೇರ್ ಮಾಡಿದ್ರೆ. ಸೈಜಸ್ಸಾ ಇಲ್ಲ single?
mix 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 size.
Mix sizes. ಎಷ್ಟು ಒಂದು ಬಾಕ್ಸಿಗೆ?
ಹಾಂ, 28 26 24. 1000 rupees box.
1000 rupees.
ಹಾಂ
Okay, heavy stone work ಇದೆ, ತುಂಬ ಗ್ರ್ಯಾಂಡ್ ಇರೋದು.
ಹಾಂ
ವೆಡ್ಡಿಂಗ್ ಕಲೆಕ್ಷನ್ ಆಗಿರೋದ್ರಿಂದ ಸೊ ನಿಮಗೆ 1200.
ಹಾಂ, ನೋಡಿ ಮೇಡಮ್, only 250 wedding set.
ಓಕೆ ಸರ್, ಎಷ್ಟು ಸರ್?
ಓನ್ಲಿ 120.
120.
ಹಾಂ, 4 ಬ್ಯಾಂಗಲ್ಸ್. ಬ್ರಾಸ್ದು ಬರುತ್ತೆ, ಫುಲ್ ಸ್ಟೋನ್ ಮತ್ತು ಮುತ್ತಿನ ವರ್ಕ್ದು.
ಹ್ಞೂ ಹ್ಞೂ ಓಕೆ, 150 ರೂಪಾಯಿ.
150 4 ಬ್ಯಾಂಗಲ್ಸ್. ಹಾಂ, 150 ರೂಪಾಯಿ.
ಓಕೆ.
ಈ ಜುಮ್ಕಿದು 130 ರುಪೀಸ್ 4 ಬ್ಯಾಂಗಲ್ಸ್.
ಹ್ಞೂ ಹ್ಞೂ ಅಷ್ಟೇನಾ?
ಹಾಂ, 130.
130 ರೂಪಾಯಿ.
ಬ್ರಾಸ್ದು ಬರುತ್ತೆ, ಕೆಳಗಡೆಯಿಂದ ಬ್ಲ್ಯಾಕ್ ಆಗಲ್ಲ ಇದು.
ಓ ಸೂಪರ್. ಹೌದಾ?
ಹಾಂ,
ಓಕೆ.
2 ಪೀಸ್ ಬೇಕಂದರೆ ಓನ್ಲಿ 150.
ಹ್ಞೂ ಹ್ಞೂ 150 ಅಷ್ಟೇನಾ?
ಹಾಂ, 150 ರೂಪಾಯಿ.
150 ರೂಪಾಯಿ ಅಂತ ನೋಡಿ, ಚೆನ್ನಾಗಿದೆ, ಮಲ್ಟಿ ಕಲರು.
ಸೈಜ್ ಮಿಕ್ಸ್ ಬರುತ್ತೆ ಬಾಕ್ಸಲ್ಲಿ, ಈ ಟೈಪ್ ಬಾಕ್ಸ್ ಬರುತ್ತೆ.
ಹೌದಾ? ಓಕೆ, ಬೇರೆ ಬೇರೆ ಸೈಜಸ್ ಸಿಗುತ್ತೆ ಒಂದು ಬಾಕ್ಸಲ್ಲಿ.
ಹಾಂ, ಈ ಒಳಗಡೆ ಕಲರ್ಸ್ ಬರುತ್ತೆ, ವೈಟ್ ಕಲರ್ ಎಲ್ಲ ಬರುತ್ತೆ.
ಹ್ಞೂ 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 ಓಕೆ, ಇದರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ಸು ಸಿಗುತ್ತೆ.
ವೈಟ್ ಕಲರ್ ಕಲರ್. ಹಾಂ,
ಸೊ ನಾವು ಈ ಥರದೊಂದು ತೋರಿಸಿದ್ದೀವಿ ಮಲ್ಟಿ ಕಲರು, ಜಸ್ಟ್ ಸ್ಯಾಂಪಲ್ಗೆ. 2 ಬ್ಯಾಂಗಲ್ಸ್ಗೆ 150 rupees.
One.
150 rupees 2 ಬ್ಯಾಂಗಲ್ಸ್ಗೆ.
ಹಾಂ,
Glass bangle.
ಈ ಟೈಪ್ ನೋಡಿ. ಹಾಂ, glass bangles only 100 rupees 4 bangles.
Okay, 4 ಬ್ಯಾಂಗಲ್ಸ್ಗೆ 100 rupees.
100 rupees.
Okay, ಚೆನ್ನಾಗಿದೆ, ಕಲರ್ಸ್ ಸಿಗುತ್ತೆ.
75 rupees ಜೋಡಿ.
75 ರೂಪಾಯಿ ಎರಡು ಬಳೆಗೆ ನೋಡಿ, ತುಂಬ ಚೆನ್ನಾಗಿದೆ.
ಹಾಂ, 12 ಕಲರ್ಸ್ ಬರುತ್ತೆ.
12 ಕಲರ್ಸು.
ಹಾಂ, 12 ಕಲರ್ಸ್ ಬರುತ್ತೆ.
ಓಕೆ, ಇದ್ರ ಕಲರ್ಸು ಕೂಡ ಅವೈಲಬಲ್ ಮತ್ತು ಸೈಜಸ್ ಕೂಡ ಅವೈಲಬಲ್ ಇದೆ.
ಹಾಂ, ಗ್ಲಾಸ್.
ಓಕೆ, ಗ್ಲಾಸ್ ಬ್ಯಾಂಗಲ್ಸ್ ಚೆನ್ನಾಗಿದೆ.
ಹಾಂ, ಈ ಟೈಪ್ ಗ್ಲಾಸ್ದು ಸೆಟ್ ಬರುತ್ತೆ.
ಓಕೆ,
100 ರುಪೀಸ್ ಒಂದು ಸೆಟ್.
ಅಷ್ಟೇನಾ? 100 ರುಪೀಸು.
ಹಾಂ, 100 ರುಪೀಸ್.
ಹೆವಿ ವರ್ಕ್ ಇದೆ ಫ್ರೆಂಡ್ಸ್, ಚೆನ್ನಾಗಿದೆ. ಇದು ಕೂಡ ಫುಲ್ ಸ್ಟೋನ್ ವರ್ಕ್ ಇರುವಂಥದ್ದು, ಬರೀ 100 ರುಪೀಸ್ ಅಷ್ಟೇ, 100 ರೂಪಾಯಿ ಆಗುತ್ತೆ ಇದು.
ಫುಲ್ ಸ್ಟೋನ್ ವರ್ಕ್ ಇದೆ. 10. ಹಾಂ, Full box 400.
<clears throat> Full box 400 ರೂಪಾಯಿಗೆ ತೊಗೋಬೋದು. ತುಂಬ ಚೆನ್ನಾಗಿದೆ ನೋಡಿ. ಸೈಜಸ್ ಕೂಡ ಅವೈಲಬಲ್ ಇದೆ.
10 ಕಲರ್ಸ್ ಬರುತ್ತೆ.
10 ಕಲರ್ಸ್ ಇದೆಯಾ?
ಹಾಂ, 10 ಕಲರ್ಸ್ ಸಿಗುತ್ತೆ.
ಓಕೆ ಓಕೆ.
ನೋಡಿ, ಇದನ್ನು ಗ್ಲಾಸ್ದು 12 ಕಲರ್ಸ್ ಬರುತ್ತೆ.
ಹ್ಞೂ ಹ್ಞೂ 12 ಕಲರ್ಸ್ ಬರುತ್ತೆ. 4 ಬ್ಯಾಂಗಲ್ಸ್ಗೆ 50 ರೂಪಾಯಿ.
ಓನ್ಲಿ 50 ರುಪೀಸ್ 4 ಬ್ಯಾಂಗ್. ಹಾಂ,
ಓಕೆ, 4 ಬ್ಯಾಂಗಲ್ಸ್ಗೆ 50 ರುಪೀಸ್ ಆಗುತ್ತೆ ನೋಡಿ, ಚೆನ್ನಾಗಿದೆ. ಇದರಲ್ಲಿ ಬೇರೆ ಬೇರೆ colours sizes available.
full box 200.
Full box ಬರೀ 200 ರೂಪಾಯಿ ಆಗುತ್ತೆ. ಓಕೆ ಸರ್, ಗ್ಯಾರಂಟಿದಾ?
ಹಾಂ, Only 120.
Only 120.
6 month guarantee.
6 months guarantee ಅಂತ ನೋಡಿ. ಬರೀ 120 ರೂಪಾಯಿ, ಆರಾಮಾಗಿ ತೊಗೊಂಡು ಹೋಗ್ಬೋದು.
ಬಾಕ್ಸಲ್ಲಿ ಸೈಜ್ ಮಿಕ್ಸೇ ಬರುತ್ತೆ.
ಓಕೆ, ಒಂದು ಬಾಕ್ಸಲ್ಲಿ ಎಷ್ಟು ಬ್ಯಾಂಗಲ್ಸ್ ಬರ್ಬೋದು ಸರ್?
6 ಸೆಟ್ ಬರುತ್ತೆ ಈ ಟೈಪ್ 6 ಸೆಟ್.
6 ಸೆಟ್ಸ್. ಓಕೆ, 6 ಬಾಕ್ಸ್ ಇದೆ. 6 ಬಾಕ್ಸಲ್ಲೂ ನಾಲ್ಕು ನಾಲ್ಕು ಬಳೆಗಳು ಬರುತ್ತೆ.
ಹಾಂ ಹಾಂ, ಟೈಪಲ್ಲಿ ಡಿಸೈನ್ಸ್ನು ಬರುತ್ತೆ, ಡಿಸೈನ್ಸ್ನು ಬರುತ್ತೆ.
120 rupees per box. Okay ಓಕೆ, ಅದರಲ್ಲೇ ಬೇರೆ ಡಿಸೈನ್ ಇದು. ಸೊ ಬೇರೆ ಬೇರೆ ಥರ ಡಿಸೈನ್ ಸಿಗುತ್ತೆ. ಇದು ಕೂಡ 120ನಾ?
ಹಾಂ, 120.
Okay, guarantee bangle, 6 month warranty ಇರುತ್ತೆ ನೋಡಿ. 4 ಬ್ಯಾಂಗಲ್ಸ್ಗೆ 120 ರೂಪಾಯಿ ಆಗುತ್ತೆ. ಇದರಲ್ಲೂ ಸೈಜಸ್ ಅವೈಲೇಬಲ್.
ಹಾಂ, ಸೈಜ್ ಮಿಕ್ಸೇ ಬರುತ್ತೆ ಬಾಕ್ಸಲ್ಲಿ.
ಓಕೆ, ಸೇಮ್ 6 ಬಾಕ್ಸ್ ಬರುತ್ತಲ್ಲ?
2 8 2 6 2 4. ಹಾಂ,
ಓಕೆ. ಹ್ಞೂ ಹ್ಞೂ ಬರೀ 90 ರೂಪಾಯಿ ಅಂತೆ ನೋಡಿ, ಚೆನ್ನಾಗಿದೆ.
ಓನ್ಲಿ 90 rupees, 8 bangles.
8 ಬ್ಯಾಂಗಲ್ಸ್ ಇದೆ. ಇದು 6 ಮಂತ್ ವಾರಂಟಿನಾ?
ಹಾಂ, 6 month warranty.
Okay, ನೋಡಿ ಚೆನ್ನಾಗಿದೆ. ಇದು ಚಿಕ್ಕ ಚಿಕ್ಕ ಬ್ಯಾಂಗಲ್ ಇದು. ಸೈಜಸ್ 28, 24, 26 ಎಲ್ಲ ಸಿಗುತ್ತೆ.
2 10 2 8 2 6 2 4 2 2.
ಓಕೆ, 210ವರೆಗೂ ಸಿಗ್ಬೋದು.
ಹಾಂ ಹಾಂ
ಓಕೆ, ಇದು ಕೂಡ ಸೇಮ್ 120, 90 rupees.
ಹಾಂ ಹಾಂ, 90 rupees. ಹಾಂ, 90 rupees.
Okay, super.
ಈ ಟೈಪ್ ಸ್ಟೋನ್ಸ್ದು ಬೇಕಂದರೆ 6 ಮಂತ್ ವಾರಂಟಿ.
ಓ, 6 ಮಂತ್ ವಾರಂಟಿನಾ ಇದು?
ಹಾಂ, ಓನ್ಲಿ 84 rupees.
ಓ ಸೂಪರು. 84 rupees ಅಂತ ನೋಡಿ ಫ್ರೆಂಡ್ಸ್.
ಹಾಂ
ಇದು 6 ಮಂತ್ ವಾರಂಟಿ ಇರುವಂಥ ಬ್ಯಾಂಗಲ್ಲು ಬರೀ 84 ರುಪೀಸು 4 ಬ್ಯಾಂಗಲ್ಗೆ.
ಹಾಂ ಹಾಂ,
ಇದರಲ್ಲೂ ಸೈಜಸ್ ನೋಡಿ, ಮಿಕ್ಸ್ ಸೈಜಸ್ ಬರುತ್ತೆ ಒಂದು ಬಾಕ್ಸಲ್ಲಿ ನೋಡಿ, mix sizes.
2 8 2 6 2 4.
Okay, wow, ಬರೀ 100 ರೂಪಾಯಿ ಅಂತ ಇದು.
Only 100 rupees 4 bangles.
ತುಂಬ ಚೆನ್ನಾಗಿದೆ, ಬರೀ 100 ರೂಪಾಯಿ, ಸಖತ್ತಾಗಿದೆ. 4 ಬ್ಯಾಂಗಲ್ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸೊ ಸಿಂಪಲ್ ಆಗಿದೆ, ಆದರೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ಅದರಲ್ಲೂ ಕೂಡ ಸೈಜಸ್ ನೋಡಿ, ಮಿಕ್ಸ್ ಬರುತ್ತೆ ಈ ಥರ ಒಂದೇ ಬಾಕ್ಸಲ್ಲಿ.
Mix ಬರುತ್ತೆ.
ಸೊ ನೀವು ಬಾಕ್ಸ್ ಟು ಬಾಕ್ಸೇ ತೊಗೊಂಡ್ರೆ ವರ್ತ್ ಇರುತ್ತೆ.
ಹಾಂ, ಇದೆ.
ಗ್ಲಾಸ್ ಬ್ಯಾಂಗಲ್ ನೋಡಿ, ಚೆನ್ನಾಗಿದೆ ಇದು ಕೂಡ.
ಹಾಂ, 220 full box.
Full box ಬರೀ 220.
ಹಾಂ, ಒಂದು ಕಟ್ಟಲ್ಲಿ 1 ಡಜನ್ ಬರುತ್ತೆ ಇದು
ಓಕೆ ನೋಡಿ, ಫುಲ್ ಬಾಕ್ಸಲ್ಲಿ ನಿಮಗೆ 220 ರುಪೀಸು. ಎಷ್ಟಿದೆ ಅಂದರೆ 6 ಸೆಟ್ ಇದೆ.
ಸೆಟ್. ಹಾಂ,
ಓಕೆ ಸರ್.
ಈ ಟೈಪ್ ನೋಡಿ ಬರಾಸ್ದು ಬರುತ್ತೆ.
Okay, wow, 150 1 ಡಜನ್ ಇದೆ ಇದರಲ್ಲಿ.
150. ಹಾಂ, 1 ಡಜನ್. ಹಾಂ,
ಬರೀ 150 ಅಂತೆ ನೋಡಿ, ತುಂಬ ಚೆನ್ನಾಗಿದೆ.
ರಿಟೇಲ್ ಅವರು ಆರಾಮಾಗಿ 6 ಬ್ಯಾಂಗಲ್ಸ್ 100 ರೂಪಾಯಿಗೆ ಮಾಡ್ಬೋದು.
ಹ್ಞೂ ಹೌದು, ಬರೀ 6 ಬ್ಯಾಂಗಲ್ಗೆ ನೀವು 100 ರೂಪಾಯಿ ಸೇಲ್ ಮಾಡ್ಬೋದು ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಸೊ ನೀವು ಎಷ್ಟು ಕೊಡ್ತಾ ಇದ್ದೀರಾ 12 ಬ್ಯಾಂಗಲ್ಗೆ?
ಫುಲ್
100 ರೂಪಾಯಿ, 150 rupees.
150. ಹಾಂ, Full box 600.
Oh super. Full box 600, ಬೇರೆ ಬೇರೆ ಸೈಜಸ್ ಇದೆ.
ಹಾಂ ಹಾಂ, ಸೈಜ್ ಮಿಕ್ಸ್.
ಓಕೆ.
ನೋಡಿ ಫೈಬರ್ದು 4 ಬ್ಯಾಂಗಲ್ಸ್ 60 rupees.
ಹ್ಞೂ ಹ್ಞೂ 4 ಬ್ಯಾಂಗಲ್ಸ್ಗೆ 60 ರೂಪಾಯಿ ಆಗುತ್ತೆ, 60 ರುಪೀಸ್.
ಹಾಂ, 60 ರುಪೀಸ್.
ಓಕೆ, ತುಂಬ ಚೆನ್ನಾಗಿದೆ.
13 ಕಲರ್ಸ್ ಬರುತ್ತೆ ಈ ಒಳಗಡೆ.
13 ಕಲರ್ಸು, 13 ಕಲರ್ಸು ಮತ್ತು ಸೈಜಸ್ ಎಲ್ಲ ಕೂಡ ಅವೈಲೇಬಲ್ ಇದೆ.
ಹಾಂ ಹಾಂ, ಸೈಜ್ ಮಿಕ್ಸ್ ಬರುತ್ತೆ ಬಾಕ್ಸಲ್ಲಿ.
ಓಕೆ, ಸೈಜ್ ಮಿಕ್ಸ್ ಬರುತ್ತೆ ನೋಡಿ ಈ ಥರ ಬಾಕ್ಸಲ್ಲಿ ಬೇರೆ ಬೇರೆ ಸೈಜಸ್ ಕೂಡ ಸಿಗುತ್ತೆ.
ಫುಲ್ 2 ಪೀಸ್ನು ಇದೆ, ಓನ್ಲಿ 60 ರುಪೀಸ್ ಇದನ್ನು.
ಬರೀ 60 ರೂಪಾಯಿ 2 ಪೀಸ್ಗೆ.
ಹಾಂ ಹಾಂ, ಮಲ್ಟಿ ಕಲರ್ 12 ಕಲರ್ಸ್ನು ಸಿಗುತ್ತೆ.
ಇದರಲ್ಲಿ ಮಲ್ಟಿ ಕಲರ್ ಸಿಗುತ್ತೆ.
ಸೈಜ್ ಮಿಕ್ಸ್ ಬರುತ್ತೆ ಬಾಕ್ಸಲ್ಲಿ.
ಓ ನೋಡಿ, ಸೈಜ್ ಮಿಕ್ಸ್ ಬರುತ್ತಂತೆ ಬಾಕ್ಸಲ್ಲಿ. ಓಕೆ ಸರ್, ಚೆನ್ನಾಗಿದೆ. ಹ್ಞೂ ಹ್ಞೂ Full roll 480 rupees.
480 full roll. ಹಾಂ, 4 ಬ್ಯಾಂಗಲ್ಸ್ 40 rupees, 100 ರೂಪಾಯಿ ಮಾಡಬೇಕು.
4 ಬ್ಯಾಂಗಲ್ಸ್ಗೆ 40 ರುಪೀಸ್ ಆಗುತ್ತಂತೆ ನೋಡಿ, ತುಂಬ ಚೆನ್ನಾಗಿದೆ.
ಹಾಂ, ಸಿಂಗಲ್ ಸೈಜ್ ಬರುತ್ತೆ ಇದು.
Single size.
ಹಾಂ
ಸೊ ನೀವು ಈ ರೋಲ್ ಥರನೇ ತಗೋಬೇಕು, ರೋಲ್ ಟು ರೋಲೇ ತಗೋಬೇಕಾ?
ಹಾಂ, ರೋಲ್ ಥರನೇ ತೊಗೋಬೇಕು. ಹಾಂ, ಈ ಒಳಗಡೆ ನೋಡಿ 3 ಡಿಸೈನ್ ಬರುತ್ತೆ.
ಓಕೆ. ಇಲ್ಲೂ ತುಂಬ ಡಿಸೈನ್ಸ್ ಇದೆ.
ಇದು ಡಿಸೈನ್ಸ್ ಬರುತ್ತೆ ಈ ಒಳಗಡೆ. ಇದು 480, ಇದು 3 ಡಿಸೈನ್ಸ್ನು.
ಈ ಮೂರು ಡಿಸೈನು 480 ರುಪೀಸ್. ಇದು 480, ಇದು 480.
ಹಾಂ
ಸೊ ನೀವು ರೋಲ್ ಟು ರೋಲೇ ತಗೋಬೇಕು.
ಹಾಂ,
ತುಂಬ ಚೆನ್ನಾಗಿದೆ ಡಿಸೈನ್ಸ್ ನೋಡಿ, ಸಖತ್ತಾಗಿದೆ. ನೆಕ್ಸ್ಟ್ ಡಿಸೈನ್ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಂತ, ಒಂಥರ flower.
540 full roll.
540 full roll.
ಹಾಂ, 45 ರೂಪಾಯಿ 4 ಬ್ಯಾಂಗಲ್ಸ್.
Okay, separate ನಾಲ್ಕು ನಾಲ್ಕು ಬ್ಯಾಂಗಲ್ಸ್ ಬರುತ್ತೆ. 45 ರೂಪಾಯಿ. ತುಂಬ ಚೆನ್ನಾಗಿದೆ ನೋಡಿ, ಡಿಸೈನ್ಸ್ ಎಲ್ಲ ಸಖತ್ತಾಗಿದೆ.
ಹ್ಞೂ,
ಓಕೆ, ಸೂಪರ್. ಹೊರಗಡೆ ನೀವು ಒಂದು 60-70 ರೂಪಾಯಿ ಸೇಲ್ ಮಾಡ್ಕೋಬೋದು, ತುಂಬ ಚೆನ್ನಾಗಿದೆ.
ಇದೆ ಇದನ್ನು 540 ಫುಲ್.
540.
ಹಾಂ, 45 ರೂಪಾಯಿ 4 ಬಳೆ.
ಓ, 45 ರೂಪಾಯಿ.
ಸಿಂಗಲ್ ಸೈಜ್ ಬರುತ್ತೆ, 12 ಕಲರ್ ಬಾಕ್ಸ್ ರೋಲಲ್ಲಿ ಮಿಕ್ಸೇ ಬರೋದು.
ಓಕೆ, ತುಂಬ ಚೆನ್ನಾಗಿದೆ ನೋಡಿ, ಇದು ಕೂಡ ಸಖತ್ತಾಗಿದೆ ಡಿಸೈನ್ಸ್.
ಓನ್ಲಿ 50 ರುಪೀಸ್.
ಬರೀ 50 ರೂಪಾಯಿನಾ?
ಹಾಂ, ಬರೀ 50 ರೂಪಾಯಿ.
ಸೂಪರು, ಬರೀ 50 ರೂಪಾಯಿ ಅಂತ ನೋಡಿ ಫ್ರೆಂಡ್ಸ್. ಇದು ಬ್ಯಾಂಗಲ್ಲು ತುಂಬ ಚೆನ್ನಾಗಿದೆ. ಇದು ಈ ಥರ ಒಂದು ರೋಲ್ ಬರುತ್ತೆ, 6 ಪೇರ್ ಬರುತ್ತೆ.
6 ಪೇರ್ ಬರುತ್ತೆ ಒಳಗಡೆ. ಹಾಂ, ಫುಲ್ ರೋಲ್ ಓನ್ಲಿ 300.
ಓಕೆ, ಒಂದು ಪೇರ್ಗೆ ಫುಲ್ ರೋಲು 300, ಒಂದು ಪೇರ್ಗೆ 60 ರುಪೀಸು, 50 ರುಪೀಸು.
ಹಾಂ ಹಾಂ, ಒಂದು 50 50
ಚೆನ್ನಾಗಿದೆ. ಓಕೆ,
ಫುಲ್ ರೋಲ್.
280 ಫುಲ್ ರೋಲ್ 280 ಅಂತೆ ನೋಡಿ, ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ, ಗ್ರ್ಯಾಂಡ್ ವರ್ಕ್ ಇದೆ.
ಹಾಂ, ಈ ಒಳಗಡೆ ತುಂಬ ಡಿಸೈನ್ಸ್ ಇದೆ, 60 ಡಿಸೈನ್ಸ್ ಬರುತ್ತೆ ಈ ಒಳಗಡೆ.
60 ಡಿಸೈನ್ಸ್ ನೋಡಿ, ಬೇರೆ ಬೇರೆ ಈ ಥರ ತುಂಬ ಚೆನ್ನಾಗಿದೆ ನೋಡಿ.
ಹಾಂ ನೋಡಿ, ಸ್ಮಾಲ್ ಸೈಜ್ನು ಬರುತ್ತೆ, ಚಿಕ್ಕವ್ರದ್ದು ಬರುತ್ತೆ.
ಇದೊಂಥರ ಡಿಸೈನು, ಸ್ಮಾಲ್ ಸೈಜು. ಓಕೆ, ಮಕ್ಳಿಗೂ ಸಿಗುತ್ತೆ ಇದರಲ್ಲಿ, ತುಂಬ ಡಿಸೈನ್ಸ್ ಇದೆ.
ಹಾಂ, ಈ ಒಳಗಡೆ ಫುಲ್ 0 ಸೈಜ್ನು ಬರುತ್ತೆ.
0 ಸೈಜಾ?
ಹಾಂ, ಈ ಒಳಗಡೆನೂ ತುಂಬ ಡಿಸೈನ್ಸ್ ಬರುತ್ತೆ.
ಓಕೆ. ನೋಡಿ, ಇದೆಷ್ಟು ಸರ್ ಒಂದು ರೋಲು?
280.
280.
ಹಾಂ
ಓಕೆ, 280 ಅಂತ. ಇದು ಕೂಡ ಚೆನ್ನಾಗಿದೆ. ಇದೆಲ್ಲ 280ನಾ?
ಹಾಂ, 280.
ಓ ಸೂಪರು, ಇದು ಕೂಡ 280 ಅಂತೆ. ಡಿಸೈನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಒಂದು ರೋಲ್ 280 ಆಗುತ್ತೆ. ಇದು ನೋಡಿ, ಮುತ್ತಿಂದು ಮುತ್ತಿದೆ ಇದರಲ್ಲಿ. ಇದು ಕೂಡ 280 ರುಪೀಸು.
ಹಾಂ, ಓನ್ಲಿ 280.
12 ಸೆಟ್ ಬರುತ್ತಲ್ಲ, 6 ಸೆಟ್ ಬರುತ್ತೆ.
6 ಸೆಟ್ಸ್ ಬರುತ್ತೆ. ಹಾಂ, 47 ಒಂದು ಸೆಟ್ ನಿಮಗೆ ಬೀಳೋದು.
ಓಕೆ, ಒಂದು ಸೆಟ್ಗೆ 47 ರೂಪಾಯಿ ಆಗುತ್ತೆ, 47 ರುಪೀಸು.
ಹಾಂ, ರಿಟೇಲ್ ಅವ್ರು ಆರಾಮಾಗಿ 100 ರೂಪಾಯಿ ಮಾಡ್ಬೋದು.
ತುಂಬ ಚೆನ್ನಾಗಿದೆ. ಓಕೆ, ರಿಟೈಲರು 100 ರೂಪಾಯಿ ಸೇಲ್ ಮಾಡ್ಬೋದಂತೆ.
ಹ್ಞೂ,
ತುಂಬ ಡಿಸೈನ್ಸ್ ಇದೆ, ಒಂದ್ಸಲ ಶಾಪ್ಗೆ ವಿಸಿಟ್ ಮಾಡಿ ನೋಡಿ. ಇದೆಲ್ಲ ಎಷ್ಟು ಚೆನ್ನಾಗಿದೆ.
ಫುಲ್ 200.
ಫುಲ್ 200 ಅಷ್ಟೇನಾ?
ಹಾಂ, 200.
ಓ, ಬರೀ 200 ರೂಪಾಯಿ ಅಂತೆ. ತುಂಬ ಚೆನ್ನಾಗಿದೆ ಇದು ಒಂದು ರೋಲು, ಸಖತ್ತಾಗಿದೆ. ಹೆವಿ ವರ್ಕ್, ಸ್ಟೋನ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಷ್ಟು?
ಓನ್ಲಿ 500.
500.
ಹಾಂ,
ಸೂಪರು, ಸಖತ್ತಾಗಿದೆ. 500.
8 ಪೇರ್ ಬರುತ್ತೆ ಒಳಗಡೆ.
8 ಪೇರು. ಕಲರ್ಸು ಗೋಲ್ಡು ವೈಟ್ ಅಷ್ಟೇನಾ ಸರ್?
ಹಾಂ, ರೋಸ್ ಗೋಲ್ಡ್ ಮತ್ತು ಗೋಲ್ಡ್ ಮತ್ತು ಈ 3 ಕಲರ್ನು ಬರುತ್ತೆ.
ಓಕೆ, ಗೋಲ್ಡು, ರೋಸ್ ಗೋಲ್ಡು ಮತ್ತು ವೈಟು. ಹಾಂ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಡಿಸೈನ್ ನೋಡಿ, ಇದು ತುಂಬ ಚೆನ್ನಾಗಿದೆ. ಇದು 500?
ಓನ್ಲಿ 280.
280.
ಹಾಂ
ಓಕೆ, 6 ಸೆಟ್ ಇದೆ, 6 ಪೇರು, ಚೆನ್ನಾಗಿದೆ.
ಹಾಂ, 6 ಸೆಟ್.
એ યાર बहुत टाइम मलो रियो हेड आया तो क्या
ತುಂಬ ಡಿಸೈನ್ಸ್ ಇದೆ, ಯಾವ್ದು ಬೇಕಾದರೂ ನೋಡ್ಬೋದು.
ಹಾಂ, ಈ ಟೈಪ್ ನಿಮಗೆ
ಸೊ ಒಂದೊಂದು ಒಂದೊಂದು ವೆರೈಟಿ ಇದೆ. ಪ್ರೈಸಸ್
60 ರುಪೀಸ್ ಒಂದು ಪೇರ್ ನಿಮಗೆ ಬೀಳೋದು. ಓನ್ಲಿ.
60 ರೂಪಾಯಿ ಒಂದು ಪೇರ್ಗೆ.
ಹಾಂ ಹಾಂ, 360 full roll.
ಓಕೆ, 360 full roll.
ಹಾಂ
Okay sir, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲದರಲ್ಲೂ ನಿಮಗೆ ಸೈಜಸ್ ಕೂಡ ಅವೈಲಬಲ್ ಇರುತ್ತೆ. ಸೊ ನಾವು ಜಸ್ಟ್ ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀವಿ ಸಿಂಗಲ್ ಅಷ್ಟೇ ನೋಡಿ.
ಹಾಂ, ಸೈಜ್ ಮಿಕ್ಸೇ ಬರೋದು.
ಅದೆಲ್ಲ ಎಷ್ಟು ಸರ್?
480. ಹಾಂ,
480 ರುಪೀಸ್ ಒಂದು ರೋಲು. ಓಕೆ.
ಇದು ಒನ್ ವೈಸ್ ರೀ.
તમે ભાઈ દેખો જર્મો મેલું પછી મને દેખી ન સહી ના.
ಸಾಫ್ಟ್.
વીડિયો.